ಎಲ್ಲರಿಗೂ ನಮಸ್ಕಾರಗಳು. Daneshwari Kitchen ಚಾನಲಿಂದ ಸುನೀತಾ CN Davanagere. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇವತ್ತು ಚನ್ನ ಮಸಾಲ ಮಾಡ್ತಿದ್ದೀನಿ ನೋಡ್ರಿ. ಇದು ರಾತ್ರಿ ನೆನೆಸಿದೆ. ಒಂದು ಆಲೂಗಡ್ಡೆ ಹಾಕ್ತಿದ್ದೀನಿ ರೀ ಇದಕ್ಕೆ. ಆಲೂಗಡ್ಡೆ ಹಾಕೋಕ್ಕೆ ಮುಂಚೆ ನೋಡ್ರಿ, ನಾನು ಸ್ಟವ್ ಆನ್ ಮಾಡಿಬಿಟ್ಟು ನೀರು ಹಾಕ್ತಿದ್ದೀನಿ ರೀ. ನೀರು ಹಾಕ್ಬಿಟ್ಟು ಟೀ ಪುಡಿ ಹಾಕ್ತೀನಿ ರೀ. ಇದು ಕುದಿಬೇಕು. ಇದು ರಾತ್ರಿ ನೆನೆಸಿದ್ದೀನಿ ರೀ ನಾನು. ಇವಾಗ ತಿಂಡಿ ಟಿಫನ್ ಮಾಡ್ತಾಯಿದ್ದೀನಿ. ಜೋಳದ ರೊಟ್ಟಿ, ಚಪಾತಿಗೆ, ಪೂರಿಗೆ, ದೋಸೆಗೆ ಅದಕ್ಕಾದ್ರೂ ಚೆನ್ನಾಗಿರುತ್ತೆ. ನಿಮ್ಗೆ ಹೆಂಗಾಗುತ್ತೆ ಹಂಗೆ ಮಾಡ್ಬೋದು. ನಾನ್ ರೊಟ್ಟಿ, ಪೂರಿ. ನಾನು ಇವತ್ತು ಜೋಳದ ರೊಟ್ಟಿಗೆ ಮಾಡ್ತಾಯಿದ್ದೀನಿ ರೀ. ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ ರೀ. ಸೋಸ್ಕೊಂತಿದ್ರಿ ಟೀ ಪುಡಿ. ತುಂಬ ಚೆನ್ನಾಗಿರುತ್ತೆ ಇದು. ನನಗೆ ಇದು ಹೊಸ ರೆಸಿಪಿ ಎಲ್ಲ, ಇದು ಹಳೇದು ರೆಸಿಪಿ, ನಾನು ಮಾಡೋಕ್ಕಾಗಿಲ್ಲ, ಹಾಗಾಗಿ. ವಿಡಿಯೋ ಮಾಡೋಕ್ಕಾಗಿದ್ರೆ ಮಾಡಿದ್ದೀನಿ, ಒಂದೆರಡು ಸರ್ತಿ ಮಾಡಿದ್ದೀನಿ. ಸಿಟಿ ಕುಕ್ಕರ್ 3 ಸಿಟಿ ಕುಕ್ಕರ್ ಕೂಗಿಸ್ತೀನಿ ರೀ. ನಿಮ್ಗೆ ಒಂದು ಎರಡು ಬೇಕಾದ್ರೆ ಎರಡು ಕುಕ್ಕರ್ ಸಿಟಿ ಹೊಡಿಬೋದ್ರೆ ನಾನು 3 ಕೂಗಿಸ್ತಾ ಇದ್ದೀನಿ. ಕುಕ್ಕರ್ ಕೂಗಿದೆ ರೀ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ. ಟೀ ಪುಡಿ ಹಾಕೋ ಕಾರಣ ರೀ ತುಂಬ ಚೆನ್ನಾಗಿರುತ್ತೆ ಚನ್ನ ಮಸಾಲ. ನೋಡಿರಿ ಆಲೂಗಡ್ಡೆನೂ ಬೆಂದಿದೆ. ಇದು ಆಲೂಗಡ್ಡೆ ತಕ್ಕಂದು ಮ್ಯಾಶ್ ಮಾಡ್ಕೊತೀನಿ ರೀ. ಒಂದೇ ಆಲೂಗಡ್ಡೆ ಹಾಕಿ ನಿಮ್ಗೆ ಬೇಕಂದರೆ ಎಷ್ಟು ಜನ ಇರ್ತೀರಿ ನೋಡಿ ಮಾಡ್ಕೊಂಬಂದ್ರೆ. ನಾವು 3 ಜನಕ್ಕೋಸ್ಕರ ಯೂಸ್ ಮಾಡಿದ್ದೀನಿ.
ನೋಡ್ರಿ, ಒಂದು ಚಮಚ ಅಷ್ಟು ಎಣ್ಣೆ ಹಾಕ್ತೀನಿ ರೀ. ನಿಮ್ಗೆ ಎಣ್ಣೆ, ತುಪ್ಪ, ಬೆಣ್ಣೆ ಏನಾದರೂ ಹಾಕ್ಬೋದು ರೀ. 2 ಈರುಳ್ಳಿ ಹಾಕಿದ್ದೀನಿ ರೀ, ದೊಡ್ಡ ಗೆಡ್ಡೆ. ಗೋಡಂಬಿ ಬೇಕಂದ್ರೆ ಹಾಕೊಬೋದು ರೀ, ಹುರ್ಗಡ್ಲೆ ಇದ್ರೂ ಹಾಕ್ಬೋದು. 2 ಟೊಮೊಟೊ, ನೋಡ್ರಿ, ಬೆಳ್ಳುಳ್ಳಿ, ಹಸಿರು ಶುಂಠಿ. ಇದು ಮ್ಯಾಶ್ ಮಾಡ್ಕೊಂಡ್ಬಿಡ್ತೀನಿ ರೀ ಆಲೂಗಡ್ಡೆನ. ಸ್ವಲ್ಪ ತಣ್ಣಗಾಗ್ಬೇಕಂತ ತಟ್ಟೆಗೆ ಹಾಕ್ಬಿಡ್ತೀನಿ ರೀ. ಸ್ಟವ್ ಆಫ್ ಮಾಡಿ. ತಣ್ಣಗಾಗಬೇಕು ಇದು. ನಾನು ಬೆಣ್ಣೆ ತುಪ್ಪ ಬಳಸ್ತಾ ಇದ್ದೆ, ನೀವು ಬೇಕಂದ್ರೆ ಹಾಕ್ಬೋದು, ಸ್ಕಿಪ್ ಮಾಡಿದ್ದೀನಿ.
ಪಲಾವ್ ಎಲೆ ಕಟ್ ಮಾಡಿ ಹಾಕಿದ್ದೀನಿ ರೀ. ಇದು ಆಲೂಗಡ್ಡೆ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ ರೀ, ಇದನ್ನು ಹಾಕ್ತೀನಿ. ಅಷ್ಟೊತ್ತಿಗೆ ಇದು ಮಿಕ್ಸಿ ಮಾಡ್ಕೊತೀನಿ ರೀ. ಇದನ್ನು ಮಿಕ್ಸಿ ಮಾಡ್ಕೊತೀನಿ ರೀ. ಮಿಕ್ಸಿ ಎಲ್ಲ ಹಾಕ್ತೀನಿ, ಪೇಸ್ಟ್ ಹಾಕ್ಬಿಡ್ತೀನಿ ಎಲ್ಲ. ಈ ಟೀ ಪುಡಿ ಹಾಕಿರೋದು ತುಂಬ ಚೆನ್ನಾಗಿರುತ್ತೆ ರೀ. ಇದೊಂಥರ ಹೊಸ ರೆಸಿಪಿ ಮಾಡ್ತಾಯಿದ್ದೀನಿ. ಚನ್ನ ಮಸಾಲ ಮಾಡಿದ್ದೀನಿ, ಇದು ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ ರೀ. ಸ್ವಲ್ಪ ಜಾರ್ ತೊಳೆದು ಹಾಕ್ತೀನಿ ರೀ. ನೋಡಿರಿ, ಇದು ಖಾರ ಪುಡಿ, ಚಾಟ್, ಇದು ಚನ್ನ ಮಸಾಲ, ಜೀರಿಗೆ ಪೌಡ್ರು, ಕೊತ್ತಂಬರಿ ಕಾಳು ಪುಡಿ, ಅರಿಶಿನ, ಗರಂ ಮಸಾಲ. ಇದು ನಾನ್ ರೊಟ್ಟಿ, ರೋಟಿ, ಅಕ್ಕಿ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ ರೀ. ಜೋಳದ ರೊಟ್ಟಿ ಮಾಡ್ತಾಯಿದ್ದೀನಿ. ಲಾಸ್ಟ್ ಟೈಮ್ ಎಲ್ಲ ಪೂರಿಗೆ, ಚಪಾತಿ, ನಾನ್ ರೊಟ್ಟಿಗೆಲ್ಲ ಮಾಡೀನಿ. ಈ ಸತಿ ಜೋಳದ ರೊಟ್ಟಿ ಮಾಡೋಣ ಮಾಡ್ತಾಯಿದ್ದೀನಿ ರೀ. ಇದು ನೋಡಿರಿ, ಜಾರ್ ತೊಳೆದು ಹಾಕಿರೋದು. ಇದೊಂದು 5 ಜನಕ್ಕೆ ಆಗಷ್ಟು ಆಗುತ್ತೆ.
ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡ್ಕೊಂಡು ಸಬ್ಸ್ಕ್ರೈಬ್ ಮಾಡಿ. Daneshwari Kitchen channel, ಮಧ್ಯ ಕರ್ನಾಟಕ. ನೋಡ್ರಿ, ಉಪ್ಪು ಹಾಕಿದ್ದೀನಿ, ಉಪ್ಪು ನೋಡಿ ಹಾಕೊಳ್ರಿ. ನಾನು ಇಷ್ಟು ದಿನ ಯೂಟ್ಯೂಬ್ ಮಾಡೋಕ್ಕಾಗಿಲ್ಲ, ತುಂಬ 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 ನನಗೆ ಪ್ರಾಬ್ಲಮ್ ಇವತ್ತು ಮಾಡೋಕ್ಕಾಗಿಲ್ಲ. ಇವತ್ತಿಂದ ಮಾಡೋಣ, 2025 ಮುಗಿಯೋಕ್ಕೆ ಬಂತು, ಇನ್ನು ಮಾಡೋಣ ಅಂದು ಮಾಡ್ತಾಯಿದ್ದೀನಿ ರೀ. ಅದನ್ನು ವೀಡಿಯೋ ಬಿಡ್ತೀನಿ ರೀ, ಏನು ಪ್ರಾಬ್ಲಮ್ ಆಯಿತು ಏನು ಅಂತ ಅದನ್ನು ಹೇಳಿ ಹೇಳಿ ಯೂಟ್ಯೂಬ್ ಮಾಡ್ಬೇಕಂದಿದ್ದೀನಿ ರೀ. ನಮ್ಮಮ್ಮಗೆ ನಾನು ಯೂಟ್ಯೂಬ್ ಮಾಡೋದು ತುಂಬ ಇಷ್ಟ ಅಂದರೆ ಅಷ್ಟು ಅಡುಗೆ ಮಾಡೋದ್ರಲ್ಲಿ ನಾನು ಅಡುಗೆನ ಮಾಡ್ತಿದ್ದಿಲ್ಲ ಅಮ್ಮನ ಮನೆಯಲ್ಲಿದ್ದಾಗೆ. ನನ್ನ ಮಗಳು ಎಷ್ಟು ಚೆನ್ನಾಗಿ ಮಾಡ್ತಾಳೆ, ಮಗಳು ಎಷ್ಟು ಚೆನ್ನಾಗಿ ಮಾಡ್ತಾಳೆ, ನಮ್ಮ ತಂಗಿಯರಿಗೆಲ್ಲ ಹೇಳ್ತಾಯಿದ್ರು ಅಮ್ಮ. ಇವತ್ತಿಗೆ ಅಮ್ಮ ಇಲ್ಲ. ನಾವು 8 ಜನ ಅಕ್ಕ ತಂಗಿ ಯಾಕಂದರೆ ಅಪ್ಪ, ಅಮ್ಮ, ತಮ್ಮ, ಅಣ್ಣ ಇದ್ದಿಲ್ಲ. ಲಾಸ್ಟಿಗೆ ಶ್ರುತಿ ಮದುವೆ, ನನ್ನ ತಂಗಿದ ಮದುವೆ ಯಾವ ಥರ ಆಯ್ತಲ್ಲ, ತುಂಬ ನೋವಾಗ್ಬಿಟ್ಟಿದೆ ನಮಗೆಲ್ಲರಿಗೆ. ಲಾಸ್ಟಿಗೆ ತಂಗಿದು ಮದುವೆ ನೋಡಿದಂಗೆ ಆಯಿತು. ಸಿಂಪಲ್ ಮದುವೆ ರೀ, ನಮ್ಗೆ ಗ್ರ್ಯಾಂಡ್ ಮಾಡೋಕ್ಕಾಗಲಿಲ್ಲ. ಅಮ್ಮಂಗೆ ತುಂಬ ಸೀರಿಯಸ್ ಆಗಿತ್ತು. ಡಾಕ್ಟ್ರ್ ಯಾವಾಗ ಹೇಳಿದ್ರು ಹಿಂಗಂದಾಗ ಮಾಡೇ ಬಿಟ್ವಿ. ಹಂಗೆ ಹುಡುಗನ ಮನೆಯವ್ರು ಒಪ್ಕೊಂಡ್ರಲ್ಲ, ತುಂಬ thanks ಅಂತೀನಿ ರೀ ಅವ್ರಿಗೆ. ಶ್ರೀನಿಧಿ ಮನೆಯವ್ರಿಗೆ ತುಂಬ, ಅಪ್ಪ ಅಮ್ಮಗೆ ತುಂಬ thanks. ತಂಗಿ ಶ್ರುತಿಗೆ ಮೈಸೂರು ಕೊಟ್ಟಿದ್ದೀವಿ ರೀ. ನೋಡ್ರಿ, ಆಯಿತು, ಚನ್ನ ಮಸಾಲ ರೆಡಿಯಾಗಿತ್ತು. ಪುಡಿಯಿಂದ ಮಾಡಿರೋದು ಚನ್ನ ಮಸಾಲ ನೋಡ್ರಿ ರೆಡಿಯಾಗಿದೆ. ಪುಡಿ ಹಾಕಿ ಒಂದು ಆಲೂಗಡ್ಡೆ ಹಾಕಿ ಚನ್ನ ಮಸಾಲ ರೆಡಿ ಮಾಡಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಫುಲ್ಲು ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ.